ಚಂದ ಕಾಣತೀನಂತ ಹೇಳ.
ಏ ಅಣ್ಣ, ಹಾರ್ನ ಇಲ್ಲ, ಈಕೆ ಕೈಗಾರ ಕೊಡು.
ಮೈಲಾರಣ.
ಇಲ್ಲ, ಓದೋದು ಓದ್ತಿ ಕಂಟಿನ್ಯೂ ನೀನಾರ ಓದು.
ಮೈಲಾರಣ.
ಹಾ.
ಏನ ಈಕಿ ಪ್ಯಾಂಟ?
ವಾ ವಾ, ನೋಡ ಚಂದ ವರ್ಣೆ ಮಾಡಿ ಹೋಗ್ಗಳಕತ್ತ.
ಏನ ಪ್ಯಾಂಟ, ಏನ ಶರ್ಟ?
ಅಪ್ಪಿ, ಅವ ರೇಷ್ಮೆ ಟವಲ್ನ ಜರ್ಕಲ್ ಇಟ್ಟು ಹೊಡ್ಯಾತನ.
ಹಾ.
ನಿಂಗ್ ಗೊತ್ತಾಗಿಲ್ಲ ಆ?
ಇಲ್ಲ.
ನೋ, ನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಕೂದಲ.
ಇಲ್ಲ, ನಮ್ ಹೆಣ್ಮಕ್ಳು ಹೇಳ್ತಾರ ನಾ ಚಂದ ಕಾಣತೀನಿಲ್ರಿ. ನಮ್ ಹೆಣ್ಮಕ್ಳು ತಮ್ಮ ತಾಯಂದ್ರ ಹೇಳ್ರಿ.
ಬಡ ಬಡ ಬರ್ರಿ, ಪೊಗ್ಗ ಮಾರೋರ್ ಬಂದಾರ್ರಿ.
ಹೇಳ ಹೇಳ, ಹಿಂದಕ್ಕೊಂದು ಹಾಡಿತ್ತು.
ಹೇ- ಹೇಳ, ಚಂದ ಕಾಣತೀನಂತ ಹೇಳ.
ಏ ಅಣ್ಣ, ಹಾರ್ನ ಇಲ್ಲ, ಈಕೆ ಕೈಗಾರ ಕೊಡು.
ಮೈಲಾರಣ.
ಇಲ್ಲ, ಓದೋದು ಓದ್ತಿ ಕಂಟಿನ್ಯೂ ನೀನಾರ ಓದು.
ಮೈಲಾರಣ.
ಹಾ.
ಏನ ಈಕಿ ಪ್ಯಾಂಟ?
ವಾ ವಾ, ನೋಡ ಚಂದ ವರ್ಣೆ ಮಾಡಿ ಹೋಗ್ಗಳಕತ್ತ.
ಏನ ಪ್ಯಾಂಟ, ಏನ ಶರ್ಟ?
ಅಪ್ಪಿ, ಅವ ರೇಷ್ಮೆ ಟವಲ್ನ ಜರ್ಕಲ್ ಇಟ್ಟು ಹೊಡ್ಯಾತನ.
ಹಾ.
ನಿಂಗ್ ಗೊತ್ತಾಗಿಲ್ಲ ಆ?
ಇಲ್ಲ.
ನೋ, ನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಕೂದಲ.
ಇಲ್ಲ, ನಮ್ ಹೆಣ್ಮಕ್ಳು ಹೇಳ್ತಾರ ನಾ ಚಂದ ಕಾಣತೀನಿಲ್ರಿ. ನಮ್ ಹೆಣ್ಮಕ್ಳು ತಮ್ಮ ತಾಯಂದ್ರ ಹೇಳ್ರಿ.
ಬಡ ಬಡ ಬರ್ರಿ, ಪೊಗ್ಗ ಮಾರೋರ್ ಬಂದಾರ್ರಿ.
ಹೇಳ ಹೇಳ, ಹಿಂದಕ್ಕೊಂದು ಹಾಡಿತ್ತು.
ಹೇ- ಹೇಳ.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ವಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಆಹಾ, ಹೌದಾ? ಕ್ಯಾ ಬಾತ್!
ಕಾಕ, ಹಿಂದಕ್ಕ ನಿಮ್ಮ ಕಾಲದಾಗ ತಾಯಂದ್ರು ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಬಂದ್ರೆ, ಈಗ ನಿಮ್ಮ ಜಡಿಯನ್ನು ಕೋತಂಬರಿ ಶಿವಡ್ ಆಗ್ಯಾವ ಈಗ.
ಈಗ ಹಲೋ, ನಮ್ಮ
ಅವಾಗ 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 ಹೆಂಗಿರ್ತಿದ್ದ?
ನಾಗರ ಹಾವು ನಡಿ.
ನಾಗರಾವಿ ರೆಡಿ.
ನಮ್ಮ ಶಾಂಪೂ ಈಗ ಎದ್ರಲ್ಲೇ ತೊಳಿತೀವಿ ಅಂದ್ರ ಗೊತ್ತೈತೆ ನಿನಗ?
ನಾ ಮೊದಲು ಮುಗಿಸ್ತೀನಿ, ನೀ ಎದರ್ಲೆರ ತೊಳಿ, ನನಗೆ ಯಾಕೆ ಬೇಕದ?
ಹಾ, ಮತ್ತೆ ಎದಕ್ ಮಾತಾಡ್ತಿ?
ಅವಾಗ ತಾಯಂದ್ರು ಓಣಿ ಹಿಡಿದು ಬರಾಕತ್ತಾರಂದ್ರ ನಮ್ಮಂತ ಹುಡುಗರು ಮುದುಕರು ಮಹಾಸಾಧ್ವಿ ಬಂದ್ಲಪ್ಪ. ಇಂದಲ್ಲ ನಾಳೆಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿಲ್ಯಾಕ ಎಂತ ಹುಡುಗನ ಹೋದ ನಿನಗ ಅಣತೈತಿ. ಆರ ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚತಿ, ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳಾತಿ. ಹೇಳುವಾಗ ಕೇಳದೆ ಹೋದಿ, ಈಗ ಬಂದೈತೇನ ಬುದ್ಧಿ, ಸಿರಿ ತನಕ ಮಳ್ಳಾಗಿ ಮೋಸಕ್ಕ ನೀ ಬಿದ್ದಿ. ನಾಗಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿ ಬದ್ದಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆದ್ದಿ. ನಿನ್ನ ನೆನಪ ಕಾಡಿ ಕಣ್ಣಿಗೆಲ್ಲ ನಿದ್ದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.
ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.
ಹುಡುಗ್ಯಾರೇನ್ ಹಗರದಾರ ಅಂತ ತಿಳಿಬ್ಯಾಡ್ರಿ ಅವ್ವ.
ಅಲ್ಲ, ನಾ ಒಂದ್ ಮಾತು ಹೇಳ್ತೀನಿ ಕೇಳಣ.
ಅಳ್ಬೇಡ
ಅವರು ಸಾವಿರ ತಪ್ಪು ಮಾಡಿರ್ಲಣ್ಣ.
ಅಳ್ಬೇಡ.
ಇಲ್ಲಿ ಏನ್ ಈ ಹಿರಿಯರು ಕುಂತಾರ ನೋಡಿ, ಇವ್ರು ಬಾಳ ಸುಮಾರು.
ಹೌದು,
ಇವ್ರು
ಯಾಕ
ಹುಡುಗರು ತಪ್ಪು ಒಟ್ಟ ಲೆಕ್ಕಕ್ಕೆ ಬರ್ತಾವ. ಇವ್ರ ಸಾವಿರ ಏ ಆಕೆ ಎಸ್ ಎಂ ಎಸ್ ಮಾಡಿದ್ರೆ ನೀ ಯಾಕೆ ಮಾಡಿದೆವ ಅಂತ. ಅಲ್ಲ, ಆಕೆ ಮಾಡಿ ತಪ್ಪಲ್ಲ.
ಕರೆಕ್ಟ್ ಅದ ಮಾತ. ಹಾ, ಕರೆಕ್ಟ್ ಐತಿ.
ನಿಮಗೊಂದ್ ನ್ಯಾಯ, ನಮಗೊಂದ್ ನ್ಯಾಯ, ಹಿಂಗಾಗಿ ನಿಮ್ಮ ಆಟ ನಡೆದೈತಿ. ಎಲ್ಲೇ ಊರಿನ ನೀವು ತಪ್ಪು ಅವ್ರದಿದ್ರು ನಮ್ಮ ಲಗಾಸ್ಕೊಳ್ಳೋದು ಮಾತ್ರ ನಾವ.
ಹಾ, ಚಲೋ ಮಾಡ್ತಾರೆ. ಇನ್ನಿಟ್ ನಾಲ್ಕು ಬಡಿ ಅನ್ಬೇಕು ನಾವ್ ಮುಂದೆ ಅಂತ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಹೌದ
ಅಣ್ಣ, ಯಾರು ಹಚ್ಚಿದ್ರಿ ಹಚ್ಚಿದಾರೆ ಕೈ ಹತ್ರ? ಆ ನಮ್ಮ ಕಬ್ಬು ಬೆಳೆಗಾರರ ಸಂಘದವ್ರು.
ಅಲ್ಲ, ನಾ ಬಂದಿನದು ಬಿಲ್ಡಪ್ ಅದ.
ಓಕೆ, ಅದಕ್ಕೆ ಹಚ್ಚಿಲ್ಲ ಅವ್ರ.
ಮತ್ತ
ಅದ ಟಾಪ್ ಅನ್ನೋದು ಇಂದ್ರಲ್ಲಿ ತಡಿ ಹೇಳ್ತೀನಿ ನಾ.
ಅದ ನನ್ ಹವಾನ ಹಂಗದ.
ಇಲ್ಲೇ ತಿಳ್ಕೊಂಡ್ ನೀ ಬಂದ ಪಟಾಕ್ಷಿ ಹಚ್ತಾರಂದ್ರೆ ಯಾ ಲೆಕ್ಕಕ್ಕೆ ಬಂದಿರ್ಬೇಕು ನೀ.
ಯಾಕ ಅಂದ್ರ ನಮ್ದು ಹವಾ ಹವಾ ಮೇಂಟೈನ್ ಅಲ್ಲ.
ಅವ ಅಲ್ಲ ಪಜ್ಜ ಅದ, ನಿನ್ ಶಾಂತಿ ಮುಗೀತ ಅಂತ.
ಹಾ, ಮತ್ತ ಹೊಟ್ಟೆಗಿತ್ತಿಗೆ ಏನೇನ ಹೇಳ್ತಾರಪ್ಪ ನೀವು?
ಯಾರ ಸಾಧ್ಯನ ಇಲ್ಲ.
ಯಾಕಂದ್ರೆ ನೀ ಬಂದಾಗ ಹೊಡ್ ಪಟಾಕ್ಷಿ ಹೊಡೆದಿಲ್ಲ.
ನಿಮ್ಮ ಏ ನಾ ಬಂದ ನಮ್ಮ ಹುಡುಗರು ಹೂವ ಹೋಗಿ ಕರ್ಕೊಂಡ್ರ ಸಾಕ್, ಇನ್ನು ಹೆಚ್ಚಿಂದ ಏನ್ಬೇಕು
ನಾನು ಬಂದಾಗ ಮ್ಯಾಗ ಟಪ್ ಟಪನ ಆತೈತಿ.
ಅಂದ್ರೆ ನಿನ್ ಲಗು ಮ್ಯಾಕ್ ಟಾಪ್ ಅನಸ್ತಾರ ಅಂತ ಅರ್ಥ ಅದ.
ಹಂಗಲ್ಲ ಅದು, ನಿನ್ ಗೊತ್ತಿಲ್ಲ ಅದು, ಅದು ಬಿಲ್ಡಪ್ ಅದ. ಹಾ, ಎಂಟ್ರಿಗೆ ಅದು.
ನಿಮ್ ಮಂದಿ ಕೂಡ ಚಪ್ಪಾಳೆ ಹೊಡೆದ್ ಸಾಕ್ ನೋಡ್ ಅಣ್ಣ. ಯಾಕೋ ಕಮ್ಮಿ ಒಂಚೂರು.
ನೋಡ್ರಿ, ನೀವ್ ಹೊಡಿಲಿಲ್ಲ ಅಂದ್ರ ಅವ್ರ ನನ್ನ ಮಾನ ಮರ್ಯಾದೆ ಕಳೀತಾರ. ಒಂದ್ಸಲ ಜೋರ
ಏ ಅವಿ, ಏ ಏನಂದಿಲ್ಲ ಇನ್ನೊಮ್ಮೆ?
ಅಂದ್ರ ಹೆಣ್ಮಕ್ಳದ ಸ್ವಲ್ಪ ಹವಾ ಜಾಸ್ತಿ ಇರ್ಲಿ ಅಂತ.
ಆಯ್ ಏನ ಮೈನಾ ಮಾನ ಏನ
ಮಾನ ಮಹಾ ಮಾನ ಮರ್ಯಾದೆ ಕಳೀತಾರ.
ಅದ ಐತನ ಅಲ್ಲಿ ಕೇಳದೆ.
ಆಯ್ತಪ್ಪ. ಹಾ, ಮೊದ್ಲೇ ನಾವ್ ಮಾನುಳವ್ರು ಮತ್ತ.
ಎಲ್ಲಿ ಎಲ್ಲಿ ಮುದುಳದಾಗ ಯಾರ ಅಂಗಡಿಯಾಗಾರ ಸಿಗುತ್ತಾನ?
ಹಾ, ನಮ್ಮಲ್ಲೇ ಸಿಗುತ್ತದು. ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಮಾಡ್ಬೇಕು.
ಚಪ್ಪಾಳೆ ಹೊಡೆದ್ ಸಾಕ್. ಯಾವ ಅವ ಸಾಕ್ ಬಿಡ್ರಿ, ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತ.
ಹೌದಾ? ಹೇ ನೋಡಲ್ಲೇ ನೋಡು, ಅಷ್ಟೆಲ್ಲ ನಾವು ರೊಟ್ಟಿ ಅದು ಮಾಡ್ತೀವಿ ಅಂದ್ರೆ ಜೋರಾಗಿ ಚಪ್ಪಾಳೆ ತಡ್ತೀವಿ.
ಏಯ್ ಬಿಡ, ನೀವೆಲ್ಲಿ ರೊಟ್ಟಿ ಮಾಡ್ತಿರಲ್ಲ, ಲಟ್ಸೋದ್ ಕಲ್ತಿರಿ ಇತ್ತಿತ್ಲಾಗ. ನಮ್ಮ ಗರ್ಜನೆ
ಹೆಂಗಿರ್ತೈತಿ?
ಬರ್ಲಿ ಒಂದ್ಸರಿ ಸಿಂಹ ಗರ್ಜನೆ. ಅವಿ ನೀವು ಬರೀ ಇಲ್ಲೇ ನಮ್ಮ ಮಂದಿ ನೋಡಲ್ಲಿ, ಎಲ್ಲಿ ಹೋಗ್ಬೇಡ ಅಂತೀವಲ್ಲ ಅಲ್ಲೇ ಹೋದಾರ ಹೊಸರು.
ಹಾ,
ಇದು ಬೇಕು ನಮಗೆ ಆಕ್ಚುಲಿ.
ಅವ್ರ ಯಾಕೆ ಹೇ ಅಂತಂದ್ರ ಗೊತ್ತೈತೇನ? ನಮ್ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ನಿಮ್ ಮಾನ ಮರ್ಯಾದೆ ಉಳಿಸ್ಬೇಕಂತ ಹೇಳಿ ಸ್ವಲ್ಪ ಅವ್ರು ಜಾಸ್ತಿ ಒಂದ್ ಸ್ವಲ್ಪ ಇದು ಮಾಡಿದ್ರು ಅವ್ರು. ಹ್ಮ್, ಹೌದಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೇವೆ ಅವಿ, ಈ ಮೇಕಪ್ ಹಚ್ಚೋ ಹುಡುಗಿಯರನ್ನ ಯಾವತ್ತೂ ನಂಬುದಿಲ್ಲ.
ಹಾ, ಹಲೋ, ಒಳಗೊಳಗೆ ಯಾಕೆ ಇದು ಮಾಡ್ತಿರಪ್ಪ? ಆಮೇಲೆ ಇದ್ರ ಅಕ್ಕ ಲಕ್ಷ್ಮಿ ಅಕ್ಕ ಎಲ್ಲಿದ್ದಿ ಬರ್ರಿ, ಎಲ್ಲಿದಿ ಎಲ್ಲದಿ ಎಲ್ಲದಿ ಅಂತಾರ
ಎದಕ್ ಕರೀತಾರ ಅವ್ರು? ಆ
ಸೆಲ್ಫಿಗೆ.
ಹಂಗಂದ್ಯ?
ಹಾ, ಸೆಲ್ಫಿಗೆ.
ನಾವ್ ಹಾಲ್ಟ್ ಬಾಯಿಗೆ ಬಂದೈತಿ ಈಗ.
ನೀ ಏನ್ ಅನ್ಕೊಂಡಿ?
ಬ್ಯಾ ಬ್ಯಾ ಬಿಡ.
ನಾ ಹೇಳ್ತೀನಿ, ಆ ಬರ್ಲಿ ಚಪ್ಪಾಳೆ ನಮ್ ಗಂಡ್ ಮಕ್ಳು.
ಅಯ್ಯೋ ಅಣ್ಣ, ಈ ಲಕ್ಷ್ಮಿ ನೋಡಕ್ ಎಷ್ಟ್ ಮಂದಿ ಬಂದಿರಿ? ಕೈ ಎತ್ತರ ನೋಡೋಣ. ಒಂದು, ಎರಡು, ನಾಲ್ಕು.
ಏ ನಮ್ ಹೆಣ್ಮಕ್ಳು ಎತ್ರಿ.
ಅಣ್ಣ, ನಮ್ಮನ್ ನೋಡಕ್ ನಮ್ಮನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ಅಣ್ಣ? ಅವಿ ನೀ ಮುಗುದಿಂದ ಕಾಂಗ್ರೆಸ್ ಗಿಡ ಕೂರ್ಲಕೊಂಬಿಣ್ಣಿ.
ಯಾಕ ನಮ್ ಹೆಣ್ಮಕ್ಳು ಒಬ್ರು ಎತ್ತಿಲ್ಲ ಗೊತ್ತೈತೇನ?
ತಡಿ ಯವ್ವ, ನಾನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ನನ್ನ ತಾಯಂದ್ರ?
ಏಯ್!
ತಡಿ ಒಂದ್ ನಿಮಿಷ. ಯಾರ್ ಕೈ ಎತ್ತಿರಿ ಯವ್ವ, ನಿಮಗ್ ಭಗವಂತ ಒಳ್ಳೇದು ಮಾಡ್ಲಿ. ಯಾರ್ ಕೈ ಎತ್ತಲಾರ್ದ ಸುಮ್ಮ ಕೂತಿರಿ ನೋಡ, ಮುಂಜಾನೆ ನಿಮ್ಮಣ್ಣ
ಹಾ, ಏಯ್ ಏನದು
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹಂಗಂದೆ? ಆ ಗ್ಯಾಪ್ ಕೊಡಬೇಡ ನೀ.
ನಾವ್ ಗ್ಯಾಪ್ ಕೊಟ್ ಕೊಟ್ಟ ಇವತ್ತು ಇಲ್ಲಿಗೆ ಬಂದೀವಿ. ಅಲ್ಲಿ ನೀ ಬ್ಯಾಂಕ್ ಮಾವ,
ಎಲ್ಲನು.
ಎಲ್ಲಾರು ಆರ್ಕೆಸ್ ನೋಡಕ್ ಕೂತ್ರ ಅವ ವ್ಯಾಪಾರ ಕೂತಾನಿಲ್ಲ.